ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಶಾರ್ಟ್ಸಲ್ಲಿ ಹೇಳಿದ್ದೆ ಸ್ಯಾರಿ ಶಾಪಿಂಗ್ ಹೋಗ್ತಿದ್ದೀನಿ. ಸೊ ಲಾಂಗ್ ವಿಡಿಯೋದಲ್ಲಿ ನೋಡಿ ನಾನು ಯಾವ ರೀತಿ ಸ್ಯಾರಿ ತೊಗೊಂಡೆ, ಪ್ರೈಸ್ ರೇಂಜ್ ಎಲ್ಲ ತಿಳಿಸ್ತೀನಿ ಅಂದ್ಬಿಟ್ಟು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರೇ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನಿಲ್ಲಿ ಹೋಗಿರುವಂಥದ್ದು ಶ್ರೀ ಧನಲಕ್ಷ್ಮಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಹಾಸನು. ಒಂದ್ಸಲ ನಾನು ಈ ಶಾಪ್ ವಿಸಿಟ್ ಮಾಡಿರಲಿಲ್ಲ, ಸೊ ಹೋಗಿ ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ಬಂದೆ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಇವ್ರದ್ದು ಪೋಸ್ಟ್ ಎಲ್ಲ ನೋಡ್ತಾ ಇದ್ದಲ್ಲ, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಇಲ್ಲಿ ನಾನು ಸ್ಟಾರ್ಟಿಂಗ್ ನೋಡಿದಂಥದ್ದು ಬ್ರೈಡಲ್ ಟಿಶ್ಯೂ ಸ್ಯಾರೀಸ್. ತುಂಬಾ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟಾಗಿರುವಂತಹ ಸ್ಯಾರಿಗಳು ಬ್ರೈಡಲ್ ಟಿಶ್ಯೂ ಸ್ಯಾರೀಸಲ್ಲಿ ಇದ್ದು. ಸೊ ನಾನು ಒಂದೆರಡನ್ನ ವೇರ್ ಮಾಡಿ ಕೂಡ ನೋಡಿದೆ, ಇಷ್ಟ ಆಯಿತು ಅಂತ ಒಂದು ಎತ್ತಿಟ್ಕೊಂಡೆ. ಬಟ್ ಮತ್ತೆ ನಾನು ಇಲ್ಲಿ ಸ್ಯಾರಿನ ಬೇರೆ ಕ್ರೇಪ್ ಸ್ಯಾರಿ ನೋಡೋಕ್ಕೆ ಹೋಗಿ ಈ ಬ್ರೈಡಲ್ ಟಿಶ್ಯೂ ಸ್ಯಾರೀಸ್ನ ಡ್ರಾಪ್ ಮಾಡಿದೆ. ಈ ಪ್ರೈಸ್ ರೇಂಜ್ ಬಂದುಬಿಟ್ಟು ಇದು ಮೂರು ಸಾವಿರ ರೂಪಾಯಿ. ಏನು ಬ್ರೈಡಲ್ ಟಿಶ್ಯೂ ಸ್ಯಾರಿ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೆ, ಅದು ಮೂರು ಸಾವಿರ ರೂಪಾಯಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್, ಯಾರಾದ್ರು ಇಂಟ್ರೆಸ್ಟ್ ಇದ್ದರೆ ಹೋಗಿ ವಿಸಿಟ್ ಮಾಡ್ಬೋದು. ಸೊ ನಾನು ಅಗೇನ್ ನಾನು ಕ್ರೇಪ್ ಸ್ಯಾರಿನಲ್ಲಿ ಇವಾಗೆಲ್ಲ ಟ್ರೆಂಡಿಂಗ್ ಇದೆಯಲ್ಲ ತ್ರೀ ಡಿ ಸ್ಯಾರೀಸ್ ಥರ, ಸೊ ಆ ರೀತಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ನೋಡಿದಾಗ ನನಗೆ ಇಷ್ಟ ಆಯಿತು. ಸೊ ಈ ಸ್ಯಾರಿನ ನಾನು ತೊಗೊಂಡು ಬಂದೆ. ಬಟ್ ಅಗೇನ್ ಈ ಸ್ಯಾರಿನೂ ಕೂಡ ನಾನು ಚೇಂಜ್ ಮಾಡಬೇಕಾಯ್ತು, ಯಾಕೆ ಏನು ಅಂತ ನಾನು ಹೇಳ್ತೀನಿ. ಸೊ ಸ್ಕಿಪ್ ಮಾಡಿದೆ ನೋಡಿ. ಸೊ ನಾನಿಲ್ಲಿ ತೊಗೊಂಡು ಬಂದಿದ್ದಂಥ colour black, yellow and red ಕಾಂಬಿನೇಷನಲ್ಲಿ ತೊಗೊಂಡು ಬಂದೆ. ನೋಡೋಕ್ಕಂತೂ ಸಖತ್ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ವೇರ್ ಮಾಡಿದ್ರೆ ಹೆಂಗೆ ಅನ್ನಿಸ್ತಾ ಇತ್ತು ನನಗೆ ಗೊತ್ತಿಲ್ಲ. ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ ನಂಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದು ಪ್ರೈಸ್ ರೇಂಜ್ ಬಂದು ಮೂರು ಸಾವಿರದ ಇನ್ನೂರು ರೂಪಾಯಿ, ಐದು ರೂಪಾಯಿ ಕಡಿಮೆ, ಮೂರು ಸಾವಿರದ ಇನ್ನೂರು ರೂಪಾಯಿ. ಬಟ್ ನಾನಿಲ್ಲಿ ಯಾವುದೇ ರೀತಿ ಮದುವೆ ಫಂಕ್ಷನ್ಗೆ ಸ್ಯಾರಿ ತೊಗೋತಾ ಇಲ್ಲ, ಪಕ್ಷಕ್ಕೆ ತೊಗೋತಾ ಇರೋದು. ಹಬ್ಬಕ್ಕೆ ಎಡೆ ಇಡ್ತಾರಲ್ಲ, ಸೊ ಹಾಗಾಗಿ ಪಕ್ಷಕ್ಕೆ ತಗೋತಿರೋದ್ರಿಂದ ನಾನೇನು ಅಂದ್ಕೊಂಡೆ, ಒಂದು ಸೈಡ್ ಬ್ಲ್ಯಾಕ್ ಇದೆಯಲ್ಲ ಪರವಾಗಿಲ್ಲ, ರೆಡ್ ಆ್ಯಂಡ್ ಎಲ್ಲೋ ಬಂದಿದೆಯಲ್ಲ ಅಂತ ಅಂದ್ಕೊಂಡೆ. ಬಟ್ ಇಲ್ಲ, ಬ್ಲ್ಯಾಕೇ ಇರಬಾರ್ದು ಎಡೆಗಿಡೋಕೆ ಅಂತ ಆಮೇಲೆ ಗೊತ್ತಾಗಿ ಸರಿ ಅಂತ ಅಂದ್ಬಿಟ್ಟು ಹೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ಬಂದೆ. ಸೊ ನೆಕ್ಸ್ಟ್ ಡೇ ಹೋಗಿದ್ದೆ ಎಕ್ಸ್ಚೇಂಜ್ ಮಾಡೋದಕ್ಕೆ. ನೋಡಿ ಈ ರೀತಿ ಇದೆ ಸ್ಯಾರಿ. ನಿಮಗೆ ನಾನು ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ ತೊಗೊಂಡು ಹೋಗಿ ಶಾಪಲ್ಲಿ ಕೇಳಿ ಇದೇ ರೀತಿ ಸ್ಯಾರಿನ ನೀವು ತಗೋಬೋದು. ಸೊ ಇಲ್ಲಿ ನಮ್ಮ ಅತ್ತೆ ಮಗಳು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿದ್ಲು. ಸೊ ಅದೊಂದು ಕ್ಲಿಪ್ಪನ್ನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ, ಗಾನವಿ ಅಂತ. ಥರ್ಸ್ಡೇ ಏನೋ ಇದು ಎಪಿಸೋಡ್ ಬಂತು ಫೈವ್ ಓ ಕ್ಲಾಕ್ಗೆ, ತುಂಬ ಚೆನ್ನಾಗಿತ್ತು. ಸೊ ಸುವರ್ಣ ಸೂಪರ್ ಸ್ಟಾರಿಗೆ ಅಪ್ಲೈ ಮಾಡುವಂಥವರು star Suvarna super star dot com ಅಂತ ಹೋಗಿ ಅಲ್ಲಿ ನೀವು ಒಂದು ನಿಮಿಷದೊಳಗಿರುವಂತಹ ಒಂದು ವಿಡಿಯೋನ ಕ್ರಿಯೇಟ್ ಮಾಡಿ. ಅಂದರೆ ನೀವು ಎಲ್ಲಿದ್ದೀರಾ, ಏನು ಮಾಡ್ಕೊಂಡಿದ್ದೀರಾ, ನಿಮ್ಮ ಫ್ಯಾಮಿಲಿಲಿ ಎಷ್ಟು ಜನ ಇದ್ದಾರೆ, ಹಸ್ಬೆಂಡ್ ಏನು ಮಾಡ್ತಾ ಇದ್ದಾರೆ, ನಿಮ್ಮ ಹಾಬೀಸ್ ಎಲ್ಲ ಒಂದು ವಿಡಿಯೋ ಮಾಡಿಬಿಟ್ಟು ಅಲ್ಲಿ ಕಳಿಸಿದ್ರೆ ನಿಮ್ಮ ಸೆಲೆಕ್ಟ್ ಆದರೆ ಕರೀತಾರೆ, ಹೋಗಿ ನೀವು ಕೂಡ ಟಿ ವಿನಲ್ಲಿ ಬರಬಹುದು. ಸೊ ಹಾಗೆಯೇ ಇಲ್ಲಿ ನಾನು ಊರಿಗೆ ಪಕ್ಷಕ್ಕೆ ಹೋಗ್ತಾ ಇದ್ದೆ, ಹಾಗಾಗಿ ಸ್ವಲ್ಪ ಚಕ್ಲಿನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಚಕ್ಲಿನ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಈ ಚಕ್ಲಿ ಹೋಳನ್ನು ತರಿಸ್ಕೊಂಡಿದ್ದ ಅಂತೂ ಆನ್ಲೈನಲ್ಲಿ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಏನು ಕೈ ತುಂಬ ನೋವು ಬಂತು ಅಂತ ಏನು ಅನ್ಸಲ್ಲ. ಈ ರೀತಿ ಇದು ಬಿಲ್ಲೆಗಳು ಬರುತ್ತೆ. ಇದರಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟ್ ಟು ನೈನ್ ಬಿಲ್ಲೆಗಳೇ ಬಂದಿದೆ. ಮುಂದೆ ನೋಡಿ ನಾನು ತೋರಿಸ್ತೀನಿ ಯಾವ ರೀತಿ ಯೂಸ್ ಮಾಡಬೇಕು ಏನು ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿ ಕೆಳಗಡೆ ಬಿಲ್ಲೆ ಹಾಕ್ಕೊಂಡು ಮೇಲ್ಗಡೆ ಇದನ್ನು ಕ್ಯಾಪ್ ಹಾಕೋಬಿಟ್ಟು ಅಲ್ಲಿ ಮೇಲ್ಗಡೆ ಏನು ಪ್ರೆಸ್ಸಿಂಗ್ ಥರ ಅಲ್ಲಿ ಕಾಣಿಸ್ತಾ ಇದೆ ಬಟನ್, ಅದು ಪ್ರೆಸ್ ಮಾಡಿಕೊಂಡು ಹಿಟ್ಟನ್ನು ಹಾಕಿ ಲಾಕ್ ಮಾಡಿದ್ರೆ ನೀಟಾಗಿ ಚಕ್ಲಿಗಳು ಬರುತ್ತೆ. ಚಿಕ್ಕದು ಬೇಕೋ ದೊಡ್ಡದು ಬೇಕಾ ಅಥವಾ ಖಾರಗಳೇನಾದ್ರು ಮಾಡ್ಕೋಬೇಕಾ, ಎಲ್ಲ ಥರದ್ದು ನಿಮಗೆ ಕೊಟ್ಟಿರ್ತಾರೆ. ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಖಂಡಿತ ಶೇರ್ ಮಾಡ್ತೀನಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಇಂಟ್ರೆಸ್ಟ್ ಇದ್ದವರು ಬೈ ಮಾಡ್ಬೋದು. ಆನ್ಲೈನಲ್ಲಿ ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆಯೂ ಇದು ಸಿಗುತ್ತೆ. ಸೊ ನೀವು ಮಾಮೂಲಿ ತಿರುಗಿಸಿ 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 ಚಕ್ಲಿ ಮಾಡಿ ಕೈ ನೋವಿಸ್ಕೊಳ್ಳೋ ಬದಲು ಇದು ಜಸ್ಟ್ ಪ್ರೆಸ್ಸಿಂಗು ಪ್ರೆಸ್ಸಿಂಗ್ ಮಾಡ್ತಾ ತಿರುಗಿಸ್ಕೊಳ್ಳೋದು. ಸೊ ಅಷ್ಟು ಕೈ ನೋವು ಬರೋದಿಲ್ಲ ಅಂತ ನನಗನ್ನಿಸ್ತು. ಚಕ್ಲಿ ಹೇಗೆ ಬರುತ್ತೋ ಏನೋ ಅಂದ್ಬಿಟ್ಟು ಮಾಡಿದೆ. ಅಂದರೆ ರುಚಿನೂ ನೋಡೋಂಗಿರ್ಲಿಲ್ವಲ್ಲ, ಎಡೆ ಗಿಡಕ್ಕೆ ತೊಗೊಂಡು ಹೋಗ್ತಾ ಇದ್ದಿದ್ದು. ಹಾಗಾಗಿ ಒಂದು ಅಳತೆನಲ್ಲಿ ಮಾಡಿದೆ, ಬಟ್ ಓಕೆ ಚೆನ್ನಾಗಿ ಬಂದಿತ್ತು. ಸೊ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು. ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ನನಗೆ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂದಿದೆ after so many struggles. So ನೋಡಬೇಕು ಅಂತ ಇದ್ದವರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಖಂಡಿತ ನಿಮಗೆ ನನ್ನ ಯೂಟ್ಯೂಬ್ ಚಾನಲಿಂದ ಎಷ್ಟು ಅಮೌಂಟ್ ಬಂತು, ಅದಕ್ಕೆ ಏನೆಲ್ಲ ಪ್ರೊಸೀಜರ್ಸ್ ತೊಗೊಂತು ಏನು ಅಂತ ನೀವು ಕೂಡ ತಿಳ್ಕೊಂಡು ನೀವು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನೀವು ಕೂಡ ಅರ್ನಿಂಗ್ಸನ್ನು ಮಾಡಬಹುದು. ಸೊ ಈಗ ಚಕ್ಲಿ ಎಲ್ಲ ನೀಟಾಗಿ ನಾನು ರೌಂಡ್ ರೌಂಡ್ ಮಾಡಿಕೊಂಡು ಎಣ್ಣೆ ಸ್ವಲ್ಪ ಬಿಸಿಗಿಟ್ಕೊಂಡು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಚಕ್ಲಿಗೆ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಹಿಟ್ಟು, ಹಾಗೆಯೇ ಸ್ವಲ್ಪ ಕಡಲೆ ಹಿಟ್ಟು, ಕಡಲೆ ಹುರ್ಕೊಂಡು ಕಡಲೆ, ಹಾಗೆಯೇ ಇಲ್ಲಿ ಉದ್ದಿನಬೇಳೆ, ಹೆಸರುಬೇಳೆ ಬೇಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ, ಉಪ್ಪು, ಹಾಗೆ ಸ್ವಲ್ಪ ಖಾರ ಪುಡಿ, ಮತ್ತು ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ರುಬ್ಬಿಟ್ಟು ಹಾಕ್ಕೊಂಡಿದ್ದೆ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಬಿಸಿನೀರು ಸ್ವಲ್ಪ ಹಾಕ್ಕೊಂಡು ಕಲಸ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಮಿತ್ಕೊಂಡು ಈ ರೀತಿ ಬಂದಿದೆ ಚಕ್ಲಿ. ನಿಜ ತುಂಬ ಚೆನ್ನಾಗಿ ಬಂದಿತ್ತು. ಹಾಂ, ಹಾಗೆಯೇ ಇಲ್ಲಿ ನಿಮಗೆ ಜೀರಿಗೆ ಹಾಕೋಬೋದು ಅಥವಾ ಬಿಳೆ ಎಳ್ಳು, ಕಪ್ಪೆಳ್ಳು ಆ ರೀತಿ ಹಾಕೋಬೋದು. ನಾನು ಎಳ್ಳು ಹಾಕಿರಲಿಲ್ಲ, ಜೀರಿಗೆನ ಹಾಕ್ಕೊಂಡಿದ್ದೆ. ಪಾಪ ಇಲ್ಲಿ ನನ್ನ ಮಗಳದು ಹುಷಾರಿಲ್ಲ, ಸೊ ಮೂಗೆಲ್ಲ ಬ್ಲಾಕ್ ಆಗಿದೆ, ಸೊ ಹಾಗಾಗಿ ಗೊರ ಗೊರ ಸೌಂಡ್ ಕೇಳ್ತಾ ಇದೆ, ಎಕ್ಸ್ಕ್ಯೂಸ್ ಇರಲಿ ಅದಕ್ಕೆ. ಮತ್ತು ನಾನು ಇಲ್ಲಿ ವೀಡಿಯೋಸ್ ಮಾಡಿದ್ದೆಲ್ಲ ಮ್ಯೂಟ್ ಮಾಡಿ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇರೋವಂಥದ್ದು, ಯಾಕಂದರೆ ಮಕ್ಕಳು ಇನ್ನೂ ಚಿಕ್ಕವರಿರೋದ್ರಿಂದ ಮಕ್ಕಳು ಇಟ್ಕೊಂಡು ಈ ಥರ ರೀತಿ ಕೆಲಸ ಮಾಡೋದಕ್ಕೆ ಸ್ವಲ್ಪ ಮಾತುಕತೆಗಳು, ಮಕ್ಕಳು ಅಳ್ತಾ ಇರುವಂಥದ್ದು, ಸ್ವಲ್ಪ ಬ್ರೇಕ್ ಮಾಡಿ ಎಲ್ಲ ಹೋಗಿ ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ವಿಡಿಯೋದು ಆಡಿಯೋನ ಮ್ಯೂಟ್ ಮಾಡಿಕೊಂಡು ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಪಾಪ ಮಕ್ಕಳು ಕೂಡ ಅವ್ರ ಪಾಡಿಗೆ ಅವ್ರು ಆಟಾಡ್ಕೊಂಡಿದ್ರು. ಒಂದೊಂದು ಸಲ ಅಡುಗೆ ಮನೆಗೆ ಬರೋರು, ಅದು ಇದು ಏನಾದ್ರು ಕೇಳೋರು, ಮತ್ತೆ ಒಂದು ಸ್ವಲ್ಪ ಹೊತ್ತು ಹೋಗಿ ಮತ್ತೆ ಅವ್ರ ಜೊತೆ ಆಟಾಡ್ಕೊಂಡು ಮತ್ತೆ ಇಲ್ಲಿ ಮಾಡ್ತಿದ್ದಿದ್ದಾಗಿತ್ತು. ಸೊ ಅದನ್ನೆಲ್ಲ ಇಲ್ಲಿ ನಾನು ತೋರ್ಸೋಕ್ಕಾಗಿಲ್ಲ. ಸೊ ಅವೆಲ್ಲ ನಿಮಗೆ ತೋರ್ಸೋಕೆ ಹೋದರೆ ಹೇಗೆ ಅನಿಸುತ್ತೋ ಏನೋ ಅಂತ ಅಂದ್ಬಿಟ್ಟು ನಾನು ಅದನ್ನೆಲ್ಲ ಕ್ಲಿಪ್ ತೊಗೊಂಡು ಹಾಕೋಕೆ ಹೋಗಿಲ್ಲ. ಸೊ ಇಲ್ಲಿ ಸ್ವಲ್ಪ ಚಕ್ಲಿನ ಮಾಡಿದಂಥದ್ದು ಹೇಗೆ ಬರುತ್ತೆ ಅನ್ನೋದೊಂದು ಭಯ ಇತ್ತು. ಬಟ್ ಫೈನಲಿ ಚೆನ್ನಾಗಂತೂ ಬಂತು, ಒಂದು ಧೈರ್ಯ ಬಂತು, ನೆಕ್ಸ್ಟ್ ಟೈಮ್ ಓಕೆ ಚಕ್ಲಿ ನಾನು ಮಾಡಬಹುದು ಅಂತ ಅಂದ್ಬಿಟ್ಟು.
ಸೊ ನೋಡಿ, ಇದನ್ನೇ ಹೋಗಿ ಮತ್ತೆ ಚೇಂಜ್ ಮಾಡ್ಕೊಬಂದಿದ್ದಂತಹ ಸ್ಯಾರಿ. ಇದು ಕೂಡ ತ್ರೀ ಡಿ ಸ್ಯಾರಿನೇ, ಬಟ್ ಅದರಲ್ಲೇ ಬ್ಲ್ಯಾಕ್ ಬದಲು ಇಲ್ಲಿ ಬ್ಲೂ ಬಂದಿದೆ. ಸ್ವಲ್ಪ ಬಾರ್ಡ್ರ್ ಡಿಫ್ರೆಂಟಾಗಿ ಬರುತ್ತೆ. ಮೇಲ್ ಬಾರ್ಡ್ರ್ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ಒಳಗಡೆ ಬಾರ್ಡ್ರು ಈ ರೀತಿ ಲೈನ್ಸಲ್ಲಿ ಬಂದಿದೆ. ವೇರ್ ಮಾಡಿದಾಗ ಹೇಗೆ ಅನಿಸುತ್ತೋ ಗೊತ್ತಿಲ್ಲ, ಬಟ್ ನನಗೆ ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನೋಡೋಣ ವೇರ್ ಮಾಡಿದಾಗ ಹೇಗೆ ಅನಿಸುತ್ತೆ ಅಂತ ನಿಮಗೆ ಖಂಡಿತ ತೋರಿಸ್ತೀನಿ. ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಟಿಶ್ಯೂ ಸ್ಯಾರೀಸ್ ಇಷ್ಟ ಆಯಿತಾ ಅಥವಾ ಈ ರೀತಿ ಕ್ರೇಪ್ ಸ್ಯಾರೀಸ್ ಇಷ್ಟ ಆಯಿತಾ? ನಾನು ಕೇಳಿದ್ರೆ ಮದುವೆ ಫಂಕ್ಷನ್ಸ್ಗೆಲ್ಲ ಟಿಶ್ಯೂ ಸ್ಯಾರೀಸ್ ಬೆಸ್ಟು, ಅಂದರೆ ನೀಟಾಗಿ ಕೂರೋ ಅಂಥದ್ದನ್ನು ತಗೊಳ್ಳಿ. ಹಾಗೆ ಇದು ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಈ ರೀತಿ ಕ್ರೇಪ್ ಸ್ಯಾರೀಸ್ ಬೆಸ್ಟು. ಸೊ ಇಷ್ಟ ಆಗಿತ್ತು ಇವತ್ತಿನ ಲಾಗ್. ಮತ್ತೆ ಇನ್ನೊಂದು ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. Love you all. Bye.